Kantaras. Kantaras.
That bear is so cute. I love it.
ಎಲ್ಲದು ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ. ಇಲ್ಲ, ಭಾಳ ಚೆನ್ನಾಗಿ ಮಾಡಿದ್ದೀರಿ, ಭಾಳ ಸಂತೋಷ ಆಯಿತು.
ಎಲ್ಲ ಟೀಮ್ ಚೆನ್ನಾಗಿದೆ, ಇಂಥ ಟೀಮ್ ಅಂತ ಎಲ್ಲ ಟೀಮ್ ಚೆನ್ನಾಗಿದೆ ಮೇಡಮ್. ಚೆನ್ನಾಗಿದೆ ಮೇಡಮ್. ಮತ್ತು ನೀವು ಫಸ್ಟ್ ಟೈಮ್ ಇಲ್ಲಿಗೆ.
ಚೆನ್ನಾಗಿದೆ ಮ್ಯಾಮ್, ನೋಡೋದಕ್ಕೆ ತುಂಬ ಇಷ್ಟ ಆಯಿತು. ಎಲ್ಲ ಟೀಮು ಇಷ್ಟ ಆಯಿತು. ಅದರಲ್ಲೂ ಮೈಸೂರು ಅರಮನೆ ಇದಾಗಿದೆಯಲ್ಲ, ಅದು ತುಂಬ ಇಷ್ಟ ಆಯಿತು. ಹಾಂ, ಫಸ್ಟ್ ಟೈಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ.
ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೈಸೂರು ಥೀಮ್ ಥರ ಕಾಣ್ತಾ ಇದೆ. ಹಾಗಾಗಿ ಮೈಸೂರು ಮಹಾರಾಜರು ಪ್ಯಾಲೇಸು ಮತ್ತು ಕೆಲವಷ್ಟು ಮೈಸೂರು ರಿಲೇಟೆಡ್ ಇರೋದ್ರಿಂದ ತುಂಬ ಖುಷಿ ಅನಿಸುತ್ತೆ.
ಯಾವ ಥೀಮ್ ಇಷ್ಟ ಆಯಿತು ಸರ್ ನಿಮಗೆ?
ಮಹಾರಾಜರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೈಸೂರು ಪ್ಯಾಲೇಸು ತುಂಬ ದೊಡ್ಡದಾಗಿ ಪ್ರಪೋರ್ಷನೇಟಾಗಿ ಬಂದಿದೆ. Thank you.
ಎದ್ದು ಕಾಣಿಸ್ತಾ ಇದೆ ಮೈಸೂರಿನಿಂದ.
ಹೌದು ಹೌದು ಹೌದು, ಬೆಂಗಳೂರವ್ರಿಗೆ ಮೈಸೂರು ತುಂಬ ಹತ್ತಿರ ಆಗೋಗಿದೆ, ಹಾಗಾಗಿ.
ನಿಮಗೆ ಅನಿಸ್ತು?
ನಮಗೆ ಮೈಸೂರು ಪ್ಯಾಲೇಸ್ ಇಷ್ಟ ಆಯಿತು.
ಫಸ್ಟ್ ಟೈಮ್ ಇಲ್ಲಿ ಮಾಡಿರೋ?
ಫಸ್ಟ್ ಟೈಮ್ ಇದು ಫಸ್ಟ್ ಟೈಮು ಈ ಏರಿಯಾಗೆ ಇದು ಫಸ್ಟ್ ಟೈಮ್ ಬಂದಿರೋದು. ಯಾವಾಗಲೂ ಪ್ಯಾಲೇಸ್ ಗ್ರೌಂಡು ಅಲ್ಲಿ ಇಲ್ಲಿ ಮಾಡೋರು, ಇವಾಗ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇದೆ ಅನಿಸುತ್ತೆ. ಸೊ ಅಲ್ಲಿಗೆ ಹೋಗೋ ಬದಲು ಇಲ್ಲೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
Very nice. ನಾವು ಆ್ಯಕ್ಚುಲಿ ಮೈಸೂರವರೇ, ನಾವು ಮೈಸೂರಿಂದ ಇಲ್ಲಿಗೆ ಬಂದ್ವಿ ಹಾಲಿಡೇಸ್ಗೆ. So very nice to see the palace and Jamboo Savari ಎಲ್ಲ ತೋರಿಸಿದ್ದಾರೆ. They showing our heritage even through cakes. So it's a very nice show and for all Bangaloreans here, South Bangaloreans. <laughs>
ಯಾವ ಥೀಮ್ ಇಷ್ಟ ಆಯ್ತು ಇಲ್ಲಿ ನಿಮಗೆ?
Everything from Kantara, they've tried to show the heritage of our culture, so that theme is very nice.
Family ಜೊತೆ ಬಂದಿರೋದಾ ಹೇಗೆ?
ಹಾಂ ಹೌದು, ಫ್ಯಾಮಿಲಿ ಜೊತೆ ಬಂದಿದ್ದು. ಸೌತ್ ಬ್ಯಾಂಗ್ಳೂರಲ್ಲಿ these kind of things are very less, so compared to the other parts of Bangalore, so ಖುಷಿ ಆಯಿತು.
ತುಂಬ ಚೆನ್ನಾಗಿದೆ.
ಯಾವ ಥೀಮ್ ಇಷ್ಟ ಆಯಿತು?
ಕಾಂತಾರ ಇಷ್ಟ ಆಯಿತು.
ಕಾಂತಾರ ಇಷ್ಟ ಆಯಿತಾ?
Which you like? ಯಾವ್ದು ಇಷ್ಟ ಆಯಿತು? ಕಾಂತಾರ.
Kantara. Thank you.
ತುಂಬ ಚೆನ್ನಾಗಿದೆ. ನಾನು, ನನ್ನ ಹಸ್ಬೆಂಡು, ನಮ್ಮ ಕೊಲೀಗ್ಸ್ ಬಂದಿದ್ದೀವಿ. ಎಲ್ಲನೂ ಚೆನ್ನಾಗಿದೆ ಮೇಡಮ್. ಹಾಂ, ಎಲ್ಲ ತುಂಬ ಚೆನ್ನಾಗಿದೆ.
ನಾವು, ನಮ್ಮ ಮಿಸ್ಸಸ್ಸು, ಇಬ್ಬರು ಮಕ್ಕಳು, ಒಂದು ಮೊಮ್ಮಗ. ತುಂಬ ಚೆನ್ನಾಗಿದೆ. ಹಾಂ, ಅದೇ.
ಮೈಸೂರು ಪ್ಯಾಲೇಸ್ ಇಷ್ಟ ಆಯಿತು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ತುಂಬ ಚೆನ್ನಾಗಿದೆ ಬೆಂಗಳೂರು ಕೇಕ್ ಶೋ. ಫ್ಯಾಮಿಲಿ ಎಲ್ಲ ಬಂದು ವೀಕೆಂಡ್ಸಲ್ಲಿ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಅನಿಮಲ್ಸು ಮತ್ತು ಮೈಸೂರು ಇದೆಲ್ಲ, ಮತ್ತು ಕಾಂತಾರದು ಪಂಜುರ್ಲಿ ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ. ಫ್ಯಾಮಿಲಿ ಫುಲ್ ಬಂದು ನೋಡ್ಬೋದು. ಮೈಸೂರು ಕಾನ್ಸೆಪ್ಟ್ ಅದು ತುಂಬ ಚೆನ್ನಾಗಿದೆ.
ಪ್ರತಿಯೊಂದು ಚೆನ್ನಾಗಿದೆ.
ಪ್ರತಿಯೊಂದು ಅನಿಮಲ್ಸು ಚೆನ್ನಾಗಿದೆ. ಮಕ್ಕಳನ್ನೆಲ್ಲ ಕರ್ಕೊಂಬಂದರೆ ಚೆನ್ನಾಗಿ, ರಜೆ ಇರೋದ್ರಿಂದ ಒಳ್ಳೆ ಎಂಜಾಯ್ ಮಾಡ್ಬೋದು ಬಂದರೆ ಫ್ಯಾಮಿಲಿ.
ನಮಗೆ ತುಂಬ ಹತ್ರ ಆಯಿತು ಇದು. ತುಂಬ ನಾವೆಲ್ಲ ಪ್ಯಾಲೇಸ್ ಗ್ರೌಂಡ್ಗೆ ಹೋಗ್ತಾ ಇದ್ದಿದ್ದು, ಈಗ ತುಂಬ ಹತ್ರ ಆಯಿತು. ಮಕ್ಕಳಿಗೆ, ಫ್ಯಾಮಿಲಿನ, ವಯಸ್ಸಾದವ್ರನ್ನೆಲ್ಲ ಕರ್ಕೊಂಬರ್ಬೋದು. ತುಂಬ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಬಂದಿದೆ ಅಟ್ಮಾಸ್ಫಿಯರು, ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಮ್ಯಾಮ್, ತುಂಬ ಖುಷಿ ಆಯಿತು. ಆಲ್ಮೋಸ್ಟ್ ಎಲ್ಲನೂ ಚೆನ್ನಾಗಿದೆ ಮ್ಯಾಮ್. ಇದು ಅಂತ ಅದು ಅಂತ ಹೇಳೋಗಿಲ್ಲ, ತುಂಬ ಇದಾಗಿ ಮಾಡಿದ್ದಾರೆ. ಒಂದೊಂದು ಇದನ್ನು ತುಂಬ ಕೇರ್ಫುಲ್ಲಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಯಾವುದು ರಿಯಲ್ ಆಗಿದೆ ಅನಿಸುತ್ತೆ, ಯಾವುದು ಆರ್ಟಿಫಿಷಿಯಲ್ ಅನಿಸೋದಿಲ್ಲ. ತುಂಬ ಚೆನ್ನಾಗಿದೆ ಮೇಡಮ್, ಸೂಪರ್. ಹೇಳ್ಬಿಡು ಕುಲ.
ಹೇಗೆ ಅನ್ನಿಸ್ತಿದೆ ಪುಟ್ಟ ನಿನ್ಗಿಲ್ಲಿ?
ಅವಳು ಹೇಳು Kantara. Thank you ma'am, thank you.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.